Hi, good morning, welcome back to my channel. Monday morning six forty five ಆಗ್ತಾ ಬಂತು. ತರಕಾರಿ ಎಲ್ಲ ಬರ್ತಾಯಿದೆ. ನಾನು ಅವತ್ತು ತರಕಾರಿ ತೊಗೊಳ್ಳೋಣ ಅಂತಲೇ ವೆಯ್ಟ್ ಮಾಡ್ತಾಯಿದ್ದೆ. ಚಳಿ ಚಳಿಯಾಗಿ ಚೆನ್ನಾಗಿದೆ. ಸೆಕೆ ಸ್ಟಾರ್ಟ್ ಆಗಿದೆ, ಮಳೆ ನಿಂತಿದೆಯಲ್ಲ, ತುಂಬಾ ಸೆಕೆ ಇದೆ ಈಗ. ಇವತ್ತು ಮಕ್ಕಳಿಗೆ ಸ್ಕೂಲಿದೆ. ಸೊ ಎದ್ದ ತಕ್ಷಣ ಕ್ರಿಕೆಟ್ ಹಾಕ್ಕೊಂಡು ಕೂತಿದ್ದಾನೆ ಇವನು ಚಿಕ್ಕವನು. ಕಿಚನಿಗೆ ಬಂದೆ ನಾನು, ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಕುಡಿದು ಈಗ ಸ್ವಲ್ಪ ಪರವಾಗಿಲ್ಲ, ಗಂಟ್ಲು ನೋವೆಲ್ಲ ಕಮ್ಮಿ ಆಗಿದೆ ಸ್ವಲ್ಪ. ಸೊ ಹಾಗಾಗಿ ಬಿಸಿನೀರು ಮಾಡಿಕೊಂಡೆ ಫಸ್ಟು. ಮತ್ತು ಐರನ್ ಮಾಡಿಟ್ಟು ಬಟ್ಟೆ ಒಣ ಹಾಕ್ತಾಯಿದ್ದೀನಿ ಮಿಷಿನಿಂದ ತೆಗೆದು ಬೆಳಗ್ಗೆನೆ. ಅಂದರೆ ಡ್ರೈ ಆಗಿತ್ತಲ್ವ, ಸೊ ಬೇಗ ಒಣಗಲಿ ಅಂತ ಹೇಳಿ. ಮತ್ತು ಹೋಗೀಗ ತಿಂಡಿ ಇವತ್ತು ಏನು ಉಪ್ಪಿಟ್ಟು ಮಾಡಿಕೊಂಡೆ, ಬಾಕ್ಸಿಗೆ ಪುಳಿಯೋಗರೆ. ಸೊ ಬಟ್ಟೆ ಹಾಕಿಬಿಟ್ರೆ ಒಣಗಿಬಿಡುತ್ತಲ್ಲ, ಸೊ ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಒಣಗಿಬಿಡುತ್ತೆ. ಅಷ್ಟು ಚೆನ್ನಾಗಿದೆ ಬಿಸಿಲೀಗ ನೋಡಿ. ಈಗಾಗಲೇ ಎಂಟು ಎಂಟೂವರೆ ಆಗಿದೆ, ಎಂಟು ಗಂಟೆ. ಸೊ ಬಿಸಿಲು ಎಂಟೂವರೆ, ಸೊ ಚೆನ್ನಾಗಿ ಬಿಸಿಲು ಬರ್ತಾಯಿದೆ. ಇದು ನನ್ನ ಮಗ ವೀಡಿಯೋ ಮಾಡಿರೋದು. ಬಟ್ಟೆ ಹಾಕ್ಬೇಕಾದ್ರೆ ಮೇಲೆ ಬಂದ, ಸೊ ವೀಡಿಯೋ ಮಾಡ್ಕೊ ಮಗನೇ ಅಂತ ಹೇಳಿದೆ. ಸೊ ಮಾಡ್ದ. ಕ್ಲೈಮೇಟ್ ತುಂಬ ಚೆನ್ನಾಗಿತ್ತಲ್ವ, ಸೊ ಅದಕ್ಕೆ ನೋಡಿ ಹೇಗಿದೆ. ಓವರಾಗಿ ಮಾಡೋಕ್ಕೆ ಹೋಗ್ತಾನೆ, ಅದೇನೆಲ್ಲ ಮಾಡ್ತಾನೆ. ಬೇಡ ಅಂತ ಹೇಳಿದ್ರೆ ಕೇಳಲ್ಲ. ತಿಂಡಿ ಎಲ್ಲ ಮುಗ್ದಿತ್ತಲ್ವ, ಇನ್ನು ಯೂನಿಫಾರ್ಮ್ ಹಾಕ್ಕೋಬೇಕು ಅವನಷ್ಟೇ. ಸೊ ಪುಳಿಯೋಗರೆ ಒಂದು ಹಾಫ್ ಎಗ್ ಹಾಕಿದೆ, ಮತ್ತು ಫ್ರೂಟ್ಸಲ್ಲಿ ಮ್ಯಾಂಗೋ ಮತ್ತು ಪೊಮೊಗ್ರಾನೆಟ್ ಹಾಕ್ಕೊಂಡೆ. ಇವತ್ತಿನ ಮುಗೀತು ಮಾರ್ನಿಂಗ್ ರೂಟೀನ್ ಕೊಟ್ಟಿರೋದು. ಇದು ನಾನು ಹೇಳಿದ್ನಲ್ಲ ಮೊನ್ನೆ, ನಾನು ಒಂದು ಕಡೆ ಹೋಗಿದ್ದೆ ನಿಮ್ಗೆ ಹೇಳ್ತೀನಿ ಅಂಥೇಳಿ. ಇದು ಹಬ್ಬದ ದಿನ ಮಧ್ಯಾಹ್ನ ಮೇಲೆ ಶನಿವಾರ ಊಟ ಎಲ್ಲ ಮುಗಿಸ್ಕೊಂಡು ಮನೆಯಿಂದ ಹೊರಟ್ವಿ. ಹೊರಟಿದ್ದು ಎಲ್ಲಿಗೆ ಅಂತ ಪ್ಲ್ಯಾನೇ ಇರಲಿಲ್ಲ. ಒಂದು ಫೈವ್ ಓ ಕ್ಲಾಕ್ ಆಗಿತ್ತು. ಮಮ್ಮಿ ಹೋಗೋಣ ಹೋಗೋಣ ಹೋಗೋಣ, ಯಾರ ಮನೆಗಾದರೂ ಹೋಗೋದು ಬೇಡ ಮಮ್ಮಿ, ಸೀದಾ ಎಲ್ಲರೂ ಹೋಗೋಣ ಅಂತ. ಅಜ್ಜಿ ಮನೆಗೆ ಆಲ್ರೆಡಿ ಹೋಗಿ ಎಲ್ಲ ಮೀಟಾಗಿ ಬಂದಿದ್ವಿ. ಮತ್ತು ಇಲ್ಲಿಂದ ಎಲ್ಲಿಗೆ ಹೋಗೋದು ಅಂಥೇಳಿ, ಸರಿ ಈಗ ಹಠ ಮಾಡ್ತಾಯಿದ್ದಾರಲ್ವ, ಸೊ ಹೋಗೋಣ ಮಮ್ಮಿ, ಮತ್ತೆ ಸ್ಕೂಲ್ ಸ್ಟಾರ್ಟ್ ಆದರೆ ಎಲ್ಲೂ ಹೋಗೋಕ್ಕಾಗಲ್ಲ ಅಂತ, ಸೊ ಸರಿ ಹೋಗೋಣ ಅಂತ. ಫಸ್ಟ್ ನಮಗೊಂದು ಪ್ಲೇಸಿಗೆ ಹೋಗೋಕ್ಕಿತ್ತು. ಅನ್ಎಕ್ಸ್ಪೆಕ್ಟೆಡ್ ನಾವು ಈ ಕಡೆ ಬಂದಿದ್ದು. ನಾವಿಲ್ಲ ಅಂದರೆ ಆ ಕಡೆ ಬೈಪಾಸ್ ರೋಡ್ ಆ ಕಡೆಯೇ ಹೋಗೋದು ಜಾಸ್ತಿಯಾಗಿ. ನನ್ನ ಮಗನ ಸ್ಕೂಲ್ ಕಾಲೇಜ್ ಇದೆಯಲ್ಲ ಆ ಕಡೆ. ಬಟ್ ಈ ಕಡೆ ಬಂದ್ವಿ. ಬಂದಾಗ ಒಂದು ಬೆನಿಫಿಟ್ ಏನಾಯಿತು ಅಂದರೆ, ನನ್ನ ಮಧ್ಯಾಹ್ನ ಯಾವಾಗಲೂ ಮಕ್ಕಳು ಹೋಗ್ತಾರೆ, ಅಪ್ಪ ಇಲ್ವಲ್ಲ, ಹಾಗಾಗಿ ಅಪ್ಪನ ವಿಸಿಟ್ ಮಾಡಲಿಕ್ಕೋಸ್ಕರ. ಅಪ್ಪ ನೋ ಮೋರ್ ಅಲ್ವಾ, ಸೊ ಹಾಗಾಗಿ ಹೋಗ್ತೀವಿ ಹಬ್ಬದ ದಿನ ಮಧ್ಯಾಹ್ನ ಮೇಲೆ. ಅಪ್ಪನ ದರ್ಶನ ಆದ ನಂತರ ಅಲ್ಲಿಂದ ನಾನು ಬನ್ನಿ ಅಪ್ಪ ಹುಟ್ಟು ಬೆಳೆದ ಮನೆ, ನಮ್ಮ ಅಜ್ಜಿ ಮನೆ ತೋರಿಸ್ತೀನಿ ಅಂಥೇಳಿ ಇಲ್ಲಿ ಹೋಟೆಲ್ ಇದೆ ಅರಮನೆ ಅಂತ, ಅದ್ರ ಮುಂದೆನೇ ಇರೋದು. ಸೊ ಅಲ್ಲಿ ಮುಂದೆ ಕೆಂಪನಹಳ್ಳಿ ಅಂತಿದೆ, ಅಲ್ಲಿ ಹೋಗೋಣ ಬನ್ನಿ ಅಂಥೇಳಿ ಕರ್ಕೊಂಡು ಹೋದೆ ತೋರಿಸ್ತೀನಿ ಅಂತ. ನಾನು ಅಜ್ಜಿ ಮನೇಲಿ ತುಂಬಾ ಇದ್ದಿದ್ದು, ಸೊ ನನ್ನ ಮಕ್ಕಳು ನೋಡಿಲ್ವಲ್ಲ ನೋಡಲಿ ಅಂತ ಹೇಳಿ ಕರ್ಕೊಂಡು ಹೋದೆ. ಸೊ ಹೋಗ್ತಾ ಹೋಗ್ತಾ ಆವಾಗ ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕ್ ಹೇಗಿತ್ತು ಅಂತ ಹೇಳಿ ನೋಡ್ತಾ ನೋಡ್ತಾ ಹೋಗಿದ್ದೇನೆಂದರೆ, ಹೊರಟು ಅಜ್ಜಿ ಮನೆ ತೋರಿಸ್ತೀನಿ ಮಗನೇ ಅಂತ ಹೇಳಿ ಹೋಗ್ತಾ ಹೋಗ್ತಾ ತುಂಬ ಡೆವಲಪ್ ಆಗಿದೆ ಆ ಕಡೆ ಕೆಂಪನಹಳ್ಳಿ ಅಂತ ಹೇಳಿ ತುಂಬ ಡೆವಲಪ್ ಆಗಿದೆ. ಸೊ ಒಂದು ಫಿಫ್ಟೀನ್ ಇಯರ್ ಬ್ಯಾಕ್ ಇದ್ದಿದ್ದ ಜಾಗನೇ ಅಲ್ಲ. ಸೊ ಹೋಗ್ತಾ ಹೋಗ್ತಾ ಇದೊಂದು ರೋಡ್ ಹೋಯ್ತಲ್ಲ, ಇದು ಎಲ್ಲಿಗೆ ಹೋಗ್ತಾ ಇದೆ ನೋಡೋಣ ಅಂತ ಹೇಳಿ ಹೊರಟ್ವಿ. ಹೊರಟಿದ್ದು ಅಂದರೆ ತುಂಬಾ ಲಾಂಗ್ ಹೊರಟ್ಬಿಟ್ವಿ. ಎಷ್ಟು ಚೆನ್ನಾಗಿತ್ತು, ಇಂಥದ್ದು ಒಂದು ಪ್ಲೇಸ್ ಇದೆ ನಮಗಂತ ಗೊತ್ತೇ ಇರಲಿಲ್ಲ. ಸೊ ಚಿಕ್ಕದ್ರಲ್ಲಿ ಬರ್ತಿದ್ವಿ, ಬಟ್ ಅದೇ ಅಂಡರ್ is ಒಂದು ಲಿಮಿಟ್ಸ್ ಇರುತ್ತಲ್ವ, ಮಕ್ಳು ಇರ್ಬೇಕಾದ್ರೆ ಎಲ್ಲಿ ತನಕ ಕರ್ಕೊಂಡು ಹೋಗ್ತಾರೆ ಅಷ್ಟು. ಇಲ್ಲಿ ಬರ್ತಾ ಬರ್ತಾ ಏನೋ ಒಂದು ಕಾಣ್ತಾ ಇದೆ, ಮಮ್ಮಿ ನೋಡಿ ಇಲ್ಲಿ ಏನು ಚೆನ್ನಾಗಿದೆ ಅಂತ ಹೇಳಿದರೆ, ತುಂಬ ಜನ ಇದ್ದಾರೆ, ಊರಿದೆ, ಒಂದು ಹಳ್ಳಿ. ನೀವೆಲ್ಲರೂ ನೋಡಿರ್ಬೋದು, ಬಟ್ ನಾನು ಸ್ಪೆಷಲಾಗಿ ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಲಾಂಗೆ ಬಂದುಬಿಟ್ವಿ ಊರಿಂದ ಹೊರಗಡೆ. ನಾವು ನೋಡಿದ್ದಲ್ಲಿ ನೋಡಿ ಅಲ್ಲೊಂದು ರೆಸಾರ್ಟ್ ಥರ ಕಾಣ್ತಾ ಇದೆಯಲ್ಲ ಅದು, ಬಟ್ ಅಲ್ಲಿಂದ ಈ ಕಡೆ ನೋಡ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಒಂದು ಕೆರೆ, ಆ ಅಟ್ಮಾಸ್ಫಿಯರು ನಿಜವಾಗ್ಲೂ ರಿಯಲಾಗಿ ನೋಡ್ಬೇಕಾದ್ರೆ ಏನೋ ಒಂಥರ, ನಾವು ಯಾರ ಮನೆಗೆ ಯಾಕೆ ಹೋಗಿಲ್ಲ, ಒಳ್ಳೇದಾಯಿತು ಇಲ್ಲಿ ಬಂದಿದ್ದು ಅನಿಸ್ಬಿಡ್ತು ನಮಗೆ. ಮಕ್ಕಳಂತೂ ತುಂಬ ಖುಷಿಪಟ್ಟರು. ಚಿಕ್ಕಮಗಳೂರು ಚಂದ ಅಂತ ಹೇಳೋದಿಕ್ಕೋ, ಚಿಕ್ಕಮಂಗ್ಳೂರಲ್ಲಿ ಯಾವ ಕೋಲ್ಡೆ ತುದಿಗೆ ಹೋದ್ರೂ ಚಂದಾನೆ, ಯಾರೇನೇ ಹೇಳಲಿ. ಸ್ವಲ್ಪ ಜನ ಹೇಳೋದು ಕೇಳಿದ್ದೀನಿ ಈ ಕಡೆ ಒಂದು ಸ್ವಲ್ಪ ಆ ಕಡೆ ದಕ್ಷಿಣ ಕನ್ನಡದ ಆಚೆ ಏನು ಚೆನ್ನಾಗಿದೆ, ಬಟ್ ನಿಜವಾಗ್ಲೂ ಚೆನ್ನಾಗಿದೆ. ಯಾವ ಮೂಲೆಗೆ ಹೋದರೂ ಒಂದು ಆ ಸುಂದರವಾದ ಒಂದು ವಾತಾವರಣ ಇದೆಯಲ್ಲ, ಎಷ್ಟು ಏನೋ ಒಂಥರ ಮೂಡ್ ಅಪ್ಸೆಟ್ ಆಗಿತ್ತು. ಬಟ್ ಇಲ್ಲಿಂದ ಹೊರಗೆ ಬೇಡ ಹೋಗೋದು ಅಂತ ಹೇಳ್ತಿದ್ದೆ, ಹಠ ಮಾಡ್ತಿದ್ದೆ. ಬಟ್ ಇಲ್ಲಿ ಬಂದಮೇಲೆ ತುಂಬ ಹೊತ್ತಿಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಮಕ್ಕಳು ನಾನು. ಎಷ್ಟು ಖುಷಿಯಾಯಿತು ಅಂದರೆ ಹೋಗೋಕ್ಕೆ ಮನಸ್ಸಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ ಈ ಕ್ಲೈಮೇಟು. ಚಿಕ್ಕವನು ಹಠ ಮಾಡ್ದ ಅಂತ ಸಿಟ್ಟು ಬಂದಿತ್ತು, ಬೈತಾ ಇದ್ದೆ. ಬಟ್ ಇಲ್ಲಿ ಬಂದಮೇಲೆ ಅವನಿಗೆ ನಾನು thanks ಹೇಳಿದ್ದೀನಿ, ಎಂಥ ಮಗನ ಎಂಥ ಪ್ಲೇಸಿಗೆ ಕರ್ಕೊಬಂದುಬಿಟ್ಟಲ್ಲೋ ಅಂತ ಹೇಳಿ. ಸೊ ಹಾಗಾಗಿ ಊರಿಂದ ಹೊರಗಡೆ ಇಷ್ಟೊಂದು ಚೆನ್ನಾಗಿರೋ ಊರು, ಅಲ್ಲಿ ಸ್ಕೂಲ್ಗಳಿದೆ, ಕಾಲೇಜ್ಗಳಿದೆ, ಇದು ಎಲ್ಲಿ ಹೋಗಿ ಸೇರುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇತ್ತು. ಮತ್ತು ಇಲ್ಲೆಲ್ಲ ಇಳಿದ್ವಿ ನಾವು, ಒಂದು ಕ್ಯೂರಿಯಾಸಿಟಿ ಇತ್ತು, ಇದು ಎಲ್ಲಿಗೆ ಹೋಗಿ ಸೇರುತ್ತೆ ನೋಡಬೇಕು ಅಂತ. ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿರ್ಬೋದು ಇದೇನು ಸ್ಪೆಷಲಾಗಿ ತೋರಿಸ್ತಾ ಇದ್ದಾಳೆ ಅಂತ ಅನ್ಕೋಬೋದು ನೀವು. ಇದು ಹೋಗಿ ಎ I T ಸರ್ಕಲಿಗೆ ಸೇರುತ್ತೆ, ನೋಡೋಣ, ಆಗಿಲ್ಲ ಅಂದರೆ ಬ್ಯಾಕ್ ಬರೋಣ ಅನ್ಕೋತಿದ್ವಿ. ಅಲ್ಲಿ ನೋಡಿದ್ರೆ ಫೇಮಸ್ ಸ್ಕೂಲ್ಗಳಿದ್ದಾವೆ ತುಂಬ.
ಸೊ ಮತ್ತು ಇಲ್ಲಿ ನಿಂತ್ವಿ. ಹೋಗ್ಬೇಕಾದ್ರೆ ನನ್ನ ಮಗ ಡ್ರೈವ್ ಮಾಡ್ಕೊಂಡು ಹೋದ, ಬರ್ಬೇಕಾದ್ರೆ ನಾನು ಮಾಡ್ಕೊಬಂದೆ. ಸೊ ಒಂಥರ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬ ಖುಷಿಪಟ್ಟರು. ನನಗೆ ನನ್ನ ಖುಷಿ ನನ್ನ ಮಕ್ಳ ಜೊತೆ. ಸೊ ಮಮ್ಮಿ ಬನ್ನಿ ಮಮ್ಮಿ ಮಾಡೋಣ ಅಂತ, ಫೋ ವೀಡಿಯೋಸ್ ಮಾಡೋಣ ಮಮ್ಮಿ ಇಲ್ಲಿ ಅಂತ. ಸೊ ಓಕೆ ಅಂತ ಹೇಳಿ ಮಾಡಿದ್ವಿ. ನೀವು ನೋಡಲಿ ಅಂತ ಹೇಳಿ ನಾನು ಮಾತ್ರ ನೋಡಿದ್ದೀನಿ.
ನಿಮ್ಗೆ ಯಾವಾಗಾದರೂ ಬರಬೇಕು ಅನಿಸಿದ್ರೆ ಕೆಂಪನಹಳ್ಳಿಯಿಂದ ಡೈರೆಕ್ಟಾಗಿ ಕೆಳಗೆ ಬನ್ನಿ. ಬಂದು ಸ್ಟ್ರೈಟ್ ಬರ್ತಾ ಬರ್ತಾ ರೈಟಿಗೆ ಒಂದು ರೆಸಾರ್ಟ್ ಟೈಪಲ್ಲಿ ಕಾಣುತ್ತೆ. ಅಲ್ಲಿಂದ ರೈಟಿಗೆ ಕಟ್ಟಾಗಿ ನೀವು ಬಂದು ನೋಡಿ, ಆಮೇಲೆ ನೀವೇ ಹೇಳ್ತೀರ ಅಷ್ಟು ಚೆನ್ನಾಗಿದೆ. ಬಂದಿಲ್ಲ ಅಂದರೆ.
ಒಂದು ಕೆರೆ ಅಲ್ಲ, ಇದ್ರ ಮೇಲೆ ನಾವು ತುಂಬಾ ಒಂದೆರಡು ಮೂರು ಕೆರೆಗಳನ್ನ ನೋಡಿದ್ವಿ. ಒಂದು ಮನೆ ಮನೆ ಪಕ್ಕ ಪಕ್ಕದಲ್ಲಿ ಕೆರೆಗಳು, ತುಂಬ ಚೆನ್ನಾಗಿದೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅನ್ಎಕ್ಸ್ಪೆಕ್ಟೆಡ್ ಬಂದಿದ್ದಾದರೂ ಬಂದಿದ್ದ ಪ್ಲೇಸ್ ಅಷ್ಟು ಚೆನ್ನಾಗಿತ್ತು, ನಮ್ಗೆ ಅಷ್ಟು ಖುಷಿಯಾಯಿತು. ಕಮ್ಮಿ ಅಂದರೆ ಒಂದು half an hour one hour ನಾವಲ್ಲಿ ಸ್ಪೆಂಡ್ ಮಾಡಿದ್ದೀವಿ ಅನಿಸುತ್ತೆ. ಸಾಯಂಕಾಲ ಸಾಯಂಕಾಲ ಆಗ್ತಾ ಮತ್ತು ಜನ ತುಂಬ ಜನ ವಾಕ್ ಹೋಗ್ತಾ ಇದ್ದಾರೆ, ಊರಿದೆ, ದನ ಕರುಗಳು, ಎಷ್ಟು ಚೆನ್ನಾಗಿದೆ ಅಂದರೆ ನಾವಂತೂ ಮಕ್ಕಳಿಗಂತೂ ಬರೋಕ್ಕೆ ಮನಸ್ಸಿಲ್ಲ. ಸೊ ಹಾಗಾಗಿ ವೀಡಿಯೋ ಮಾಡಿಕೊಂಡೆ, ನೀವು ನೋಡಲಿ ಅಂತ ಹೇಳಿ. ಶ್ಯಾಡೋ ನೋಡಿ, ಸಾಯಂಕಾಲ ಅಲ್ವಾ, ಸೂರ್ಯಂದು ಬೆಳಕಿಗೆ ಯಾವ ಟೈಪ್ ಅದು ಅಷ್ಟಕ್ಕೆ ಉದ್ದವಾಗಿ ಹೋಗಿದೆ ಶ್ಯಾಡೋ ನಮ್ಮದು. ಸೊ ಅಲ್ಲಿಂದ ಹೊರಡೋಣ ಅಂದ್ಕೊಂಡ್ವಿ. ಗಾಡಿನೂ ಸ್ವಲ್ಪ ಕೈ ಕೊಡ್ತು ಆ್ಯಕ್ಚುಲಿ, ಆದರೂ ಬಟ್ ಓಕೆ, ಇಬ್ಬರು ಮಕ್ಕಳಿದ್ರಲ್ವಾ, ಬಾಡಿ ಗಾರ್ಡ್ಸ್, ಓಕೆ, ಹೆದರಿಕೆ ಆಗಲ್ಲ, ಎಲ್ಲಿ ಹೋದರೂ ಬರ್ತೀವಿ ಅನ್ನೋ ಒಂದು ಧೈರ್ಯ ಇದೆ. ನಮ್ಮೂರೇ ತಾನೇ, ಹೊರಗಡೆ ಏನಲ್ವಲ್ಲ. ನನಗನ್ಸುತ್ತೆ ಯಾವ ಊರಿಗಿಂತ ನಮ್ಮೂರು ತುಂಬ ಸೇಫ್ ಅಂತ ನನಗನ್ಸುತ್ತೆ. ಎಲ್ಲಿ ಹೋದರೂ ಬರ್ಬೋದು ಅಂತ. ಸೊ ಹೊರಗಡೆ ಹೋದರು ಎಲ್ಲಿ ಹೋದರೂ ಅದು ಇಬ್ಬರು ಮಕ್ಕಳ ಜೊತೆ, thank god. ಮತ್ತು ಸ್ವಲ್ಪ ಹೊತ್ತಿಲ್ಲಿ ನಿಂತ್ವಿ. ಅಲ್ಲಿಬ್ಬರು ರೈತರಿದ್ದರು ಕೆಲಸ ಮಾಡ್ತಾ, ಅವ್ರ ಹತ್ರ ಸ್ವಲ್ಪ ಮಾತಾಡಿದ್ವಿ, ಮಾತಾಡ್ತಾ ನಿಂತಿದ್ವಿ. ಅವರೇನೋ ಕಳೆ ಕೀಳೋದು ಏನೋ ಮಾಡ್ತಾಯಿದ್ರು. ಸೊ ಚೆನ್ನಾಗಿದೆ ಅನಿಸ್ತು. ಸ್ವಲ್ಪ ಹೊತ್ತಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮಕ್ಕಳು ನಿಂತ್ಕೊಂಡು ಸೆಲ್ಫಿ ತಗೋತಾ ಇದ್ದರು. ನಿಜವಾಗ್ಲೂ ಈ ಹಬ್ಬದ ದಿನ ನಮಗೆ ಖುಷಿಯಾದ ಒಂದು ಹೆಂಗಿದೆ ನೋಡಿ ಕ್ಲೈಮೇಟೆಲ್ಲ, ಯಾರಿಗೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ, ನಂಗೆ ಇದೆಲ್ಲ ತುಂಬಾ ಇಷ್ಟ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾವು ಎಂಜಾಯ್ ಮಾಡ್ತೀವಿ. ನಾನು ನನ್ನ ಮಕ್ಳು ಇಂಥ ಪ್ಲೇಸ್ಗಳನ್ನ ತುಂಬ ಎಂಜಾಯ್ ಮಾಡ್ತೀವಿ. ಹಾಗಾಗಿ ಆರಾಮಾಗಿದ್ವಿ. ಎಷ್ಟೋ ಜನ ಅಂದರೆ ಇಲ್ಲಿರೋದೆಲ್ಲ ಫುಲ್ ಹೈ ಎಜುಕೇಟೆಡ್ಸ್ ಅನ್ಕೋತೀನಿ. ಯಾಕೆಂದರೆ ರೈತರಾದ್ರೂ ಕೂಡ ತುಂಬ ಓದಿ ಇರೋರು ಅನಿಸುತ್ತೆ. ಯಾಕೆಂದರೆ ಎಲ್ಲ ಜಾಬಲ್ಲಿರೋರು, ಎಲ್ಲ ವಾಕ್ ಹೋಗೋ ಸ್ಟೈಲಲ್ಲೆಲ್ಲ ಗೊತ್ತಾಗುತ್ತೆ ನೋಡಿದ್ರೆ. ನಾನು ಹಂಗೆ ಹೇಳಿದೆ, ಇಲ್ಲ ಮಗನೇ ಇಲ್ಲಿ ನೋಡೋ ಹಾಗಿಲ್ಲ, ಹಳ್ಳಿ ಥರ ಇದ್ದರೂ ಕೂಡ ಬರೋ ಒಬ್ಬೊಬ್ರು ನೋಡಿದ್ರೆ ವಾಕ್ ಮಾಡ್ತಾ ವಯಸ್ಸಾದವರು, ಯಂಗ್ಸ್ ಯಂಗರ್ಸ್ ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿಂದ ಹೊರಟ್ವಿ ನಾವು. ಇಲ್ಲಿಂದ ಹೊರಡ್ತಾ ಇಲ್ಲಿ ಇನ್ನೇನಿರುತ್ತೆ ಅನ್ಕೋತಿದ್ವಿ. ಮತ್ತು ಒಂದು ಚಾಲೆಂಜಿಂಗ್ ಆಗಿ ನೋಡೋಣ ಏನಿದೆ, ಇಲ್ಲ ಅಂದರೆ ವಾಪಸ್ ಬರೋಣ, ಗೊತ್ತಿರೋ ರೋಡೇ ತಾನೇ ಅಂತ ಅಂದ್ಕೊಂಡ್ವಿ. ಬಟ್ ಹೋಗ್ತಾ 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 ಇದು ಎಲ್ಲಿಗೆ ಹೋಗಿ ಸೇರುತ್ತೆ ಅಂತ ಅನ್ಕೋತಾ ಇದ್ವಿ. ಇವ್ನು ನೋಡಿ ಬ್ಯಾಗ್ ತಗೋತಾ ಇದ್ದಾನೆ. ಅಂದರೆ ಆ ಸೂರ್ಯನ ಬೆಳಕು ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಅಂದರೆ ಅಸ್ತಮ ಆಗೋ ಟೈಮ್ ಅಲ್ವಾ, ಸಿಕ್ಸ್ ಓ ಕ್ಲಾಕ್ ಆಗ್ತಾ ಬಂತು ನೋಡಿ. ಇನ್ನೇನು ಚಂದ ಬೇಕಲ್ವಾ, ಇನ್ನೇನು ಸೌಂದರ್ಯತೆ ಬೇಕು, ಇನ್ನೇನು ಕ್ಲೀನ್ನೆಸ್ ಬೇಕು. ಅಷ್ಟು ಖುಷಿ ಆಯಿತು ನಮಗೆ. ಎಲ್ಲಿ ಹೋಗಿ ಕೂತಿದ್ರು ಕೂತಿ ಒಂದು ಗ್ಲಾಸ್ ಟೀ ಕುಡ್ದು ಬರ್ತೀವಿ, ಬಟ್ ನಮಗಿಲ್ಲೇನು ಬೇಕು ಅನಿಸ್ಲಿಲ್ಲ. ಒಂದು ಹಬ್ಬದ ದಿನ ಒಂದು ಒಳ್ಳೆ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ನಾನು ನನ್ನ ಮಕ್ಳು ಅಂದ್ಕೊಂಡ್ವಿ, ಯಾವಾಗಾದರೂ ಬೇಜಾರಾದರೆ ಒಂದು ವಿಸಿಟ್ ಇಲ್ಲಿಂದ ಹೋಗಬೇಕು ಮಮ್ಮಿ, ಚೆನ್ನಾಗಿರುತ್ತೆ ಅಂತ ಹೇಳ್ದ. ನೋಡಿ ನನ್ನ ಮಗ ಯಾವ ಟೈಪಲ್ಲೆಲ್ಲ ವೀಡಿಯೋಸ್ ತೊಗೋತಾ ಇದ್ದಾನೆ ಅಂತ ಹೇಳಿ ತುಂಬಾ ಖುಷಿಯಾಯಿತು ನೋಡಿ. ದನ ಕರುಗಳು ಇಷ್ಟು ಆರಾಮಾಗಿ ಎಲ್ಲಿ ನಮ್ಮ ನಮ್ಮ ರೋಡ್ ಹತ್ರ ಎಲ್ಲ ಹಿಂಗೆಲ್ಲ ಎಲ್ಲಿ ಹೋಗುತ್ತೆ, ಬಟ್ ಯಾವಾಗ ನೋಡಿದ್ರೂ ಟ್ರಾಫಿಕ್ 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 ಅಂತಿರುತ್ತೆ. ಬಟ್ ಹೋದ್ವಿ, ತುಂಬಾ ದೂರ ಹೋದ್ವಿ. ಬರ್ತಾ ಬರ್ತಾ ತುಂಬಾ ಸುಂದರವಾಗಿತ್ತು, ಚೆನ್ನಾಗಿತ್ತು. ಇಲ್ಲಿಂದ ಹೋಗೋ ತನಕ ಗಾಡಿ ಏನು ಮಿಸ್ಟೇಕ್ ಆಗಿ ಏನಿಲ್ಲ, ಸ್ವಲ್ಪ ಏರ್ ತೊಗೊಂಡಿತ್ತು ಅನಿಸುತ್ತೆ ಪೆಟ್ರೋಲ್ ಪೈಪು. ಆಮೇಲೆ ಸರಿ ಮಾಡ್ಕೊಂಡ್ವಿ, ಮಕ್ಕಳಿದ್ರಲ್ಲ ಇಬ್ಬರು. ಸೊ ಈಗ ನಾನು ನಾನು ತಗೊಂಡೆ ಗಾಡಿ ಫಸ್ಟ್, ಅವನು ಡ್ರೈವ್ ಮಾಡ್ತಾ ಬಂದ ಮಗ. ಮತ್ತು ಇಂಥ ಪ್ಲೇಸಲ್ಲೆಲ್ಲ ನನಗೆ ಸ್ವಲ್ಪ ನಾನೇ ಕಂಫರ್ಟಬಲ್ ಅನಿಸುತ್ತೆ. ಚೆನ್ನಾಗಿ ಡ್ರೈವ್ ಮಾಡ್ತಾನೆ ನನ್ನ ಮಗ ದೊಡ್ಡವನು, ನೋ ಪ್ರಾಬ್ಲಮ್. ಬಟ್ ಸ್ವಲ್ಪ ಸ್ವಲ್ಪ ನಾನು ಇದು ಮಾಡ್ತೀನಿ, ಸ್ವಲ್ಪ ಕ್ರಿಟಿಕಲ್ ಅಂದರೆ ತುಂಬ ದನಗಳು ಓಡಿ ಬರ್ತಾಯಿತ್ತು ಸಾಯಂಕಾಲ ಟೈಮ್ ಅಲ್ವಾ, ಸೊ ರಿಸ್ಕ್ ತೊಗೊಳ್ಳೋ ಹಾಗಿಲ್ಲ. ನಾವು ತುಂಬ ಇಬ್ಬರು ಇದ್ವಲ್ಲ ಹಿಂದೆ, ಸೊ ಚಿಕ್ಕವನು ನೀನೇ ತೊಗೋ ಮಮ್ಮಿ ಗಾಡಿ ಅಂತ ಹೇಳಿ ಹೇಳ್ತಾ ಇದ್ದ. ಸೊ ಹಾಗಾಗಿ ನಾನೇ ಮತ್ತೆ ತೊಗೊಂಡೆ. ಹೀಗೆಲ್ಲ ಮಾಡಬೇಡ ಅಂತ ಹೇಳಿದ್ದೆ, ಬಟ್ಟು ಮಾಡಿದ್ದಾನೆ ನೋಡಿ, ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಮಾಡದೆ ಏನು ಮಾಡ್ತಾನವನು. ಮಮ್ಮಿ ಹಿಂಗೆಲ್ಲ ಮಾಡೋಣ, ಈಗ ಈಗೆಲ್ಲ ವೀಡಿಯೋ ತೊಗೊಳ್ಳೋಣ ಮಮ್ಮಿ ಅಂತ. ಇಲ್ಲಿ ಈ ಕಡೆ ಬಂದ ತಕ್ಷಣ ಒಂದು ದೇವಸ್ಥಾನ, ದೇವಸ್ಥಾನದ ರೋಡು. ಸೊ ಇಲ್ಲಿ ಬಂದು ಕೇಳಿದ್ವಿ, ಇಲ್ಲಿ ಯಾವ ರೋಡಿಗೆ ಇದು ಅಟ್ಯಾಚ್ ಆಗುತ್ತೆ ಅಂತ. ಅವಾಗ ಎ ಟಿ ಸರ್ಕಲ್ ಹೋಗುತ್ತೆ, ಚಿಕ್ಕಮಗಳೂರಿಗೆ ಹೋಗುತ್ತೆ ಅಂದರು. ಸೊ ಇಲ್ಲಿ ನೋಡಿ, ಇಲ್ಲೊಂದು ಕೆರೆ. ನಮಗೆ ಒಂದು ಒಂದು ಪ್ಲಸ್ ಏನು ಗೊತ್ತಾಯಿತು ಅಂದರೆ, ಅಲ್ಲಿ ಒಂದು ವಿಧಾನಸಭೆ ಥರ ಒಂದು ನನ್ನ ಕಾಲೇಜ್ ಕಾಲೇಜ್ ನನ್ನ ಮಗನ ಕಾಲೇಜ್ ಕಾಣ್ತಾಯಿತ್ತು. ಸೊ ಅಲ್ಲಿ ನೋಡಿದಾಗ ನಮ್ಗೆ ಅನಿಸ್ತು, ಓಕೆ ಇದು ಹೋಗಿ ಅಲ್ಲಿಗೆ ಸೇರುತ್ತೆ ಅಂತ. ಸೊ ಇಲ್ಲಿ ಕೆರೆಗಳು, ನಾವು ತಾವರೆ ಇದು ಕಮಲ ಇದೆಯಾ ಅಂತ ನೋಡ್ತಾ ಇರೋದು. ನಾನು ನೋಡು ಮಗನೇ ಕಾಣ್ತಾ ಇದೆಯಾ, ಸ್ವಲ್ಪ ಫೋಕಸ್ ಮಾಡಿ ತೆಗಿಯೋಣ ಇಲ್ಲಿ ಇಳಿದು ಅಂತ ಹೇಳಿದೆ. ಸೊ ಇಲ್ಲ ಮಮ್ಮಿ ಆಗಿಲ್ಲ ಅಂತ ಹೇಳ್ದ ಚಿಕ್ಕವನು, ಅವನು ವೀಡಿಯೋಸ್ ಮಾಡಿರೋದಿದು. ಸೊ ಹಾಗಾಗಿ ಏನೆಲ್ಲ ಮಾಡ್ತಾ ಇದ್ದ ಗೊತ್ತಾ. ಮತ್ತೊಂದು ಕೆರೆ ನೋಡಿ, ಇಲ್ಲಿ ಈ ಪ್ಲೇಸಲ್ಲಿ ಗಾಡಿ ಹಾಳಾಗಿತ್ತು. ಇಲ್ಲಿ ನಿಂತ್ವಿ, ಮತ್ತು ಇಲ್ಲಿಂದ ಹೊರಟ್ವಿ. ಒಂದು ಐದು ನಿಮಿಷ ಆವಾಗಲೇ ಪೈಪ್ ಏರ್ ಏರ್ ನಿಂತಿತ್ತು, ಸರಿ ಆಯಿತು. ಪೆಟ್ರೋಲ್ ಪೈಪ್ ಸರಿ ಮಾಡ್ಕೊಂಡ್ವಿ, ಹೊರಟ್ವಿ. ಬಟ್ ಏನೂ ಹೆದರಿಕೆ ಇಲ್ಲ, ಇಲ್ಲಿಂದ ಒಂದು ಆಟೋ ಮಾಡಿಕೊಂಡ್ರು ಮನೆಗೆ ಹೋಗ್ಬೋದು.
ಓಕೆ, ಬಟ್ ಸರಿ ಆಯ್ತಲ್ಲ. ನೋಡಿ, ಇಲ್ಲಿಂದ ಈ ಇದರಿಂದ ನಾವು ಹೊರಗಡೆ ಬಂದರೆ ನಮ್ಮ ಸರ್ಕಲ್ ಸಿಕ್ತು. ಅಂದರೆ ಊರಿಂದ ಒಳಗೆ ಬಂದ್ವಿ ಅಂತ ಹೇಳಿ, ಹೊರಗಡೆಯಿಂದ ಒಳಗೆ ಬಂದ್ವಿ ಅಂತ, ಆಚೆಯಿಂದ ಹೋಗಿ ಈಚೆಯಿಂದ ಬಂದ್ವಿ. ಸೊ ಇದು ಮಾಮೂಲಿ ನಾನು ನನ್ನ ಮಗ ಕಾಲೇಜಿಗೆ ಬಿಡೋದು, ಕರ್ಕೊಂಡು ಹೋಗೋದು, ಕಾಲೇಜಿಗೆ ಬರೋದು, ಹೋಗೋದು, ಅದೇ ಪ್ಲೇಸ್ ಇದು, I T circle ಇದು. ಸೊ ಇಲ್ಲಿಂದ ಹೊರಟ್ವಿ. ನಂಗೆ ಗೊತ್ತಿಲ್ಲ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ ನಾನು ಇದು ಹೋಗಿರೋ ಪ್ಲೇಸ್ ಅಂತ ಹೇಳಿ. ನನ್ನ ಅಜ್ಜಿ ಮನೆ ನೋಡೋಕ್ಕೆ, ನನ್ನ ಮಕ್ಳಿಗೆ ತೋರ್ಸೋಕ್ಕೆ ಅಂತ ಹೇಳಿ. ಆಮೇಲೆ ಅಪ್ಪನ ಹತ್ರ ಅಪ್ಪನ ಹತ್ರ ಮಕ್ಕಳು ಹೋದಾಗ ಅಪ್ಪನ ಮನೆ ಎಲ್ಲಿತ್ತು ಅಂತ ತೋರಿಸ್ಬೇಕು ಅಂತ ಹೇಳಿ ಅಲ್ಲಿ ಅಲ್ಲಿಗೆ ಹೋದೆ. ಸೊ ಹೋಗ್ತಾ ಹೋಗ್ತಾ ಇಲ್ಲೆಲ್ಲ ಬಂದ್ವಿ. ಸೊ ಆರಾಮಾಗಿ ಡ್ರೈವ್ ಮಾಡಿಕೊಂಡು ನೋಡಿ ವಿಶಾಲ್ ಮಾರ್ಟ್. ಹಾಂ, ನನ್ನ ಮಗನ ಇಲ್ಲಿ ನಿಲ್ಲೋ ಸರ್ಕಲ್, ನನ್ನ ಮಗ ಬಸ್ಸಿಗೆ ವೆಯ್ಟ್ ಮಾಡೋದು. ಸೊ ಇಲ್ಲೇನೋ ತಂದೂರಿ ಗಿಂದೂರಿ ಎಲ್ಲ ತುಂಬ ಫ್ರೈ ಮಾಡ್ತಾಯಿದ್ರಂತೆ, ತೋರಿಸ್ತಾ ನನ್ನ ಮಗ ಇಲ್ಲಿ ಮಾಡ್ತಾ ಇರ್ತಾರೆ ಮಮ್ಮಿ ಅಂಥೇಳಿ. ಇದು ನಾನು ಮಾಮೂಲಿ ಬರೋ ಜಾಗ, ಕೆರೆ ಯಾವುದು, ದಂಡ್ರಮಕ್ಕಿ ಕೆರೆ. ಇಲ್ಲಿಂದ ಡೈಲಿ ಒನ್ ಟೈಮ್ ಆದರೂ, ವೀಕ್ಲಿ ಒಂದು ಫೈವ್ ಟೈಮು, ಡೈಲಿ ಒಂದು ಒನ್ ಟೈಮ್ ಆದರೂ ನಾನು ಇಲ್ಲಿಂದ ಪಾಸಾಗೋ ಜಾಗ. ನನ್ನ ಮಗ ಡೈಲಿ ಬರೋ. ಇವತ್ತು ನಾವು ಅಂದ್ಕೊಳ್ತಾ ಬಂದ್ವಿ, ಇವು ಟ್ರಾವೆಲಿಂಗ್ ಜೊತೆಯಲ್ಲಿ ನಾವು ಇದು ಕೂಡ ಒಂದು ಸ್ವಲ್ಪ ಹೊರಗಡೆ ಎಲ್ಲ ಹೋಗಬೇಕು, ಹೋಗಿ ಒಂದು ವ್ಲಾಗ್ಸ್ ಮಾಡಬೇಕು ಅಂತ. ನಿಮ್ಮ ಸಪೋರ್ಟ್ ಮೇಲೆ ಹೋಗುತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you very much. Bye.